ಕಾಮುಕ ಜಯಕುಮಾರ್ ಅವನನ್ನು ಬಂಧಿಸಿಲ್ಲ.
ಮಹಿಳೆಯೋರ್ವಳು ಸ್ಕ್ಯಾನಿಂಗ್ಗೆ ತೆರಳಿದ್ದಂತಹ ಸಂದರ್ಭದಲ್ಲಿ ರೇಡಿಯಾಲಜಿಸ್ಟ್ ಕಾಮುಕ ವೈದ್ಯ ಅಸಭ್ಯವಾಗಿ ಅಸಹನೀಯವಾಗಿ ವರ್ತಿಸಿದರ ಪ್ರಕರಣ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ರು. ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಅವರು ಆತನನ್ನ ಬಂಧಿಸಲಿಲ್ಲ ಅಂತೇಳಿ ಆನೇಕಲ್ ನಾಗರಿಕರು ಹಾಗೆಯೇ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ರೊಚ್ಚಿಗೆದ್ದು ಇಂದು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಕೂಡಲೇ ರೇಡಿಯಾಲಜಿಸ್ಟ್ ಆಗಿರ್ತಕ್ಕಂಥ ಕಾಮುಕ ಜಯಕುಮಾರ್ನನ್ನ ಬಂಧಿಸಬೇಕು ಅಂತೇಳಿ ಆಗ್ರಹಿಸಿದರು ಹಾಗೂ ಘೋಷಣೆಗಳನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. karnataka ರಕ್ಷಣಾ ವೇದಿಕೆಯ ಶಿವರಾಮೇಗೌಡರ ಬಣದ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡ್ರ ನೇತೃತ್ವದಲ್ಲಿ ಪೊಲೀಸ್ ಠಾಣೆ ಮುತ್ತಿಗೆ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಸಂದರ್ಭದಲ್ಲಿ ಈ ತಿಂಗಳು 10ನೇ ತಾರೀಕು ನಡೆದಿರ್ತಕ್ಕಂತಹ ಆನೇಕಲ್ ಪಟ್ಟಣದ ಪ್ಲಾಸ್ಮಾ ಮಡಿನೋಸ್ಟಿಕ್ಸ್ ಸ್ಕ್ಯಾನಿಂಗ್ ಸೆಂಟರ್ ನಲ್ಲಿ ಈ ಒಂದು ಘಟನೆ ನಡೆದಿತ್ತು. ಹೊಟ್ಟೆ ನೋವು ಅಂತೇಳಿ ಮಹಿಳೆ ಹೋಗಿದ್ದಂತಹ ಸಂದರ್ಭದಲ್ಲಿ ಸ್ಕ್ಯಾನಿಂಗ್ ನೆಪದಲ್ಲಿ ಲೈಂಗಿಕ ಕಿರುಕುಳ ನೀಡಿದ್ದಾನೆ ಎನ್ನುವಂತಹ ವಿಡಿಯೋ ಕೂಡ ರಿಲೀಸ್ ಆಗಿ ಇದು ವೈರಲ್ ಆಗಿತ್ತು ಹಾಗೂ ತೀವ್ರವಾದಂತಹ ಆಕ್ರೋಶವು ವ್ಯಕ್ತವಾಗಿತ್ತು. ಆದ್ರೂ ಇದುವರೆಗೂ ಪೊಲೀಸ್ನವರು ಕಾಮುಕ ವೈದ್ಯನನ್ನ ಬಂಧಿಸಲಿಲ್ಲ ಅಂತೇಳಿ ಇಂದು ಪ್ರತಿಭಟನೆಯನ್ನ ನಡೆಸಿ ಆ ಕಾಮುಕ ವೈದ್ಯನ ಪ್ರತಿಕೃತಿಯನ್ನ ದಹಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೇವೆ, ವೈದ್ಯರನ್ನ ದೇವರಿಗೆ ಹೋಲಿಸ್ತೇವೆ. ಆದ್ರೆ ಇಲ್ಲೊಬ್ಬ ಕಾಮುಕ ವೈದ್ಯ ಬಂದಂತಹ ರೋಗಿ ಓರ್ವರ ಬಳಿ ಅಸಹನೀಯವಾಗಿ ನಡೆದುಕೊಂಡಿದ್ದು ಮತ್ತು ಲೈಂಗಿಕ ಕಿರುಕುಳ ನೀಡಿದಂತಹ ಆ ಒಂದು ವಿಡಿಯೋ ವೈರಲ್ ಆಗಿತ್ತು. ಹಾಗೂ ಇದರ ವಿರುದ್ಧ ಈಗಾಗಲೇ ದೂರು ದಾಖಲಾಗಿದ್ದರು, ಅವನನ್ನ ಇನ್ನೂ ಬಂಧಿಸಲಿಲ್ಲ ಅಂತೇಳಿ ಇಂದು ಪ್ರತಿಭಟನೆಯನ್ನು ನಡೆಸಿ ತಿಪ್ಪೇಸ್ವಾಮಿ ಅವರ ವಿರುದ್ಧ ಘೋಷಣೆಗಳನ್ನು ಹಾಕಿ ಆಕ್ರೋಶ ವ್ಯಕ್ತಪಡಿಸಿ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು ಹೀಗೆ.
karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ವತಿಯಿಂದ ಬಣದ ವತಿಯಿಂದ ಏನಿವತ್ತು ಕಾಮುಕ ಜಯಕುಮಾರ್ ಅವನನ್ನು ಬಂಧಿಸಿಲ್ಲ, 10 ದಿನ ಆದರೂ ಬಂಧಿಸಿಲ್ಲ. ಹಂಗಾಗಿ ನಾವು ಏನಿವತ್ತು ಕೂಡಲೇ ಬಂಧಿಸಬೇಕು, ಅವನ್ನ ಗಡಿಪಾರು ಮಾಡಬೇಕು, ಅವನ ಕಾಲ ಗುಂಡೊಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಆದರೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಇವನು ಬಂಧಿಸಿಲ್ಲ, ಇಷ್ಟು ದಿನ ಆದರೂ ಯಾಕೆ ಬಂಧಿಸಿಲ್ಲ, ಅದ್ರ ಉದ್ದೇಶ ಏನು? ಹಿಡಿತೀವಿ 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 ಅಂತ ಅನ್ಕೊಂಡೇ ಇದ್ದೀರಾ, ಯಾಕೆ ಅವನು ದೊಡ್ಡ ಪ್ರಭಾವಿನಾ? ಹಾಗಾಗಿ ದಯವಿಟ್ಟು ಇಂಥ ಕಾಮುಕನನ್ನ ಯಾವುದೇ ಮುಲಾಜಿಲ್ಲದೆ ಕೂಡಲೇ ಬಂಧಿಸಬೇಕು ಅಂತೇಳಿ SP ಮನವಿ ಮಾಡಿದ್ದೇವೆ. ಒಂದು 4ರಿಂದ 5 ದಿನಗಳಿಗಾಗಿ ಅವಕಾಶ ಕೊಟ್ಟಿದ್ದೇವೆ. ಹಾಗಾಗಿ ಅವಕಾಶನ ನೀವು ದುರುಪಯೋಗ ಪಡಿಸ್ಕೊಳ್ಳದೆ ಆ ಕಾಮುಕನನ್ನ ಈ ಕೂಡಲೇ ಬಂಧಿಸಬೇಕು. ಬಂಧಿಸದೆ ಹೋಗಿಲ್ಲ ಅಂದ್ರೆ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆನೇಕಲ್ ನಗರ ಬಂದ್ ಮಾಡುತ್ತೆ. ಇದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಮುಂದೆ ಆಗೋ ಅನಾಹುತಕ್ಕೆ ನೇರವಾಗಿ ಪೊಲೀಸರಾಗ್ತಾರೆ ಅಂತ ಎಚ್ಚರಿಕೆ ಈ ಮುಖಾಂತರ ಕೂಡ ಇಚ್ಛೆ ಪಡ್ತೀನಿ.
ಸರ್, ತಮಗೆ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಧಮಕಿ ಹಾಕ್ತಾರೆ, ಪ್ರತಿಭಟನೆ ಮಾಡಬೇಡಿ, ಮತ್ತೆ ನೀವೇ ಅರೆಸ್ಟ್ ಮಾಡಿ ಅಂತೇಳಿ ಹೇಳ್ತಾರೆ.
ನಮಗೆ ಏನು ಕರೆ ಮಾಡಿದ್ದು ನಿಜ, ನಮಗೆ ಏನು ಹೋರಾಟಗಾರರಿಗೆ ನೀವೇ ಅರೆಸ್ಟ್ ಮಾಡಿ ಅಂತ ಹೇಳಿದ್ದು ನಿಜ. ಹಾಗಾಗಿ ನಮಗೆ ಇದು ನಾನು ಕೇಳಿದೆ, ಪೊಲೀಸ್ ಇಲಾಖೆ ನೀವು ಖಾಕಿ ಬಟ್ಟೆ ಹಾಕ್ಕೊಂಡಿದ್ದೀರಿ, ನೀವು ಅರೆಸ್ಟ್ ಮಾಡಬೇಕಾ ಇಲ್ಲ ನಾವು ಅರೆಸ್ಟ್ ಮಾಡಬೇಕಾ, ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲೋಗಿದೆ ಅನ್ನೋ ಮಾತು ಕೇಳಿದೆ. ಹಾಗಾಗಿ ನಾವು ಇದಕ್ಕೆ ಜಗ್ಗಲ್ಲ ಬಗ್ಗಲ್ಲ. ಹೋರಾಟಗಾರರು ಯಾವುದೇ ಕಾರಣಕ್ಕೂ ಈ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಬೆದರಲ್ಲ. ಏನು ಕೇಸ್ ಹಾಕ್ತಾರಾ, ಜೈಲಿಗೆ ಕಳಿಸ್ತಾರಾ, ಕಳಿಸ್ಲಿ, ಆಕೆಗೆ ನ್ಯಾಯ ಸಿಗಬೇಕು. ಅವ್ರು ಆ ಕೆಲಸ ಮಾಡಿಲ್ಲ. ಏನು ನಮ್ಮನ್ನು ಬಂಧಿಸ್ತಾರೆ, ಹೋರಾಟಗಾರನ ತಿಕ್ಕೋದು ಯಾವ ನ್ಯಾಯ? ಹೋರಾಟಗಾರನ ತಿಕ್ಕೋದು ಯಾವ ನ್ಯಾಯ ಅವ್ರಿಗೆ? ಇವ್ರಿಗೆ ಏನಾದ್ರು ನೈತಿಕತೆ ಇದೆಯಾ? ಮಾನವ ಮರ್ಯಾದೆ ಇದೆಯಾ?
ಸರ್, ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಆಗ್ಬೇಕಲ್ಲ.
ಯಾಕೆ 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 ಈಗ ಅವನು ಬಂಧಿಸಿಲ್ಲ? ಇಷ್ಟು ದಿನ ಆದ್ರೂ ಯಾಕೆ ಬಂಧಿಸಿಲ್ಲ? ಅವರ ತಂದೆ ಭರವಸೆ ಕೊಟ್ಟೋದ್ರಲ್ಲ, ಕರ್ಕೊಂಬತ್ತೀನಿ ಸಾಯಂಕಾಲದೊಳಗಡೆ ಅಂತ.
5 ಅವರು.
ಎಷ್ಟು ದಿನ ಆಯ್ತು? ಇನ್ನೂ ಎಷ್ಟು ದಿನ ಬೇಕು? ಏನು ಈಗ ಬಂಧಿಸ್ತೀನಿ ಈಗ ಬಂಧಿಸ್ತೀನಿ ಅಂತ ಅವನು ಬೇಲಾಗಿ ಹೊರಗಡೆ ರಾಜಾರೋಷವಾಗಿ ಬರಬೇಕು, ಇಡೀ ಸಮಾಜ ತಲೆ ತಗ್ಗಿಸ್ಬೇಕು. ಆ ಕೆಲಸಕ್ಕೆ ನೀವು ಆಸ್ಪದ ಮಾಡ್ಕೊಡ್ತಾ ಇದ್ದೀರಾ? ನಾವು ಅದನ್ನ ಒಪ್ಪಲ್ಲ. karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಯಾವುದೇ ಹೋರಾಟಕ್ಕೆ ಸಿದ್ಧರಾಗ್ತೀವಿ. ಅರ್ಥ ಆಯ್ತಲ್ಲ? ನಾನು ದಯವಿಟ್ಟು ಪೊಲೀಸ್ ಇಲಾಖೆ ಮಾನ್ಯ SP ಸಾಹೇಬರಿಗೆ ಮನವಿ ಮಾಡಿದ್ದೇನೆ, 4ರಿಂದ 5 ದಿನದೊಳಗಾಗಿ ಬಂಧಿಸ್ಬೇಕು. ಇಲ್ಲ ಅಂದ್ರೆ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಆನೇಕಲ್ ನಗರ ಬಂದಾಗುತ್ತೆ, ಆಗ ಅನಾಹುತಕ್ಕೆ ಪೊಲೀಸ್ ಹೊಣೆ ಆಗುತ್ತೆ ಅನ್ನೋ ಎಚ್ಚರಿಕೆ ಕೊಡೋಕೆ ಇಚ್ಛೆ ಪಡ್ತೀನಿ.
ಅಡಿಷನಲ್ SP ಆಗಿರ್ತಕ್ಕಂತಹ ನಾಗರಾಜ್ ರವರು ಆಗಮಿಸಿ ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಿದರು ಹಾಗೂ ಕಟು ಪದಗಳಲ್ಲೇ ವೈದ್ಯನ ವಿರುದ್ಧ ಕಿಡಿಕಾರಿ ಆತನನ್ನು ಶೀಘ್ರದಲ್ಲೇ ಬಂಧಿಸ್ತೇವೆ, 2 ತಂಡಗಳನ್ನು ರಚಿಸಿದ್ದೇವೆ, ಅವನು ಪಾಂಡಿಚೇರಿ ಕೇರಳದಲ್ಲಿ ಅಡಗಿದ್ದಾನೆ, ಬಂಧಿಸುವಂತ ಭರವಸೆಯನ್ನ ನೀಡಿದರು.
ಇವತ್ತು
ಇನ್ನು ಸಾರ್ವಜನಿಕರು, ಹಲವು ಸಂಘಟನೆಯವರು, ರಕ್ಷಣಾ ವೇದಿಕೆ, ಸಮೃದ್ಧಿ karnataka ಮತ್ತು ಹಲವು ಇನ್ನಿತರ ಸಂಘಟನೆಗಳೆಲ್ಲ ಭಾಗವಹಿಸಿ ಕಳೆದ ವಾರ ನಡೆದಿರುವಂಥ ಘಟನೆ ಬಗ್ಗೆ ಕ್ರಮ ತಗೋಬೇಕು ಅಂತ ಒತ್ತಾಯಿಸಿದ್ದಾರೆ. ಇದೀಗಾಗಲೇ ನಮ್ಮ ಗಮನಕ್ಕೆ ಬಂದಿದೆ. ಇದೊಂದು ಗಂಭೀರ ಪ್ರಕರಣ. ನಮ್ಮ ಸಾರ್ವಜನಿಕರು ವೈದ್ಯರ ಹತ್ರ ನಾವು ನಂಬಿಕೆಯಿಂದ ನಮ್ಮ ಹೆಣ್ಣುಮಕ್ಕಳೆಲ್ಲ ಹೋಗ್ತಾರೆ. ಅವರು ಈ ಥರ ಮಾಡಿರುವಂಥದ್ದು ಸಮಾಜದಲ್ಲಿ ಒಂದು ದೊಡ್ಡ ಕಳಂಕ. ಒಬ್ಬ ವಿದ್ಯಾವಂತ ಡಾಕ್ಟ್ರಾಗಿ ಅವನೇನು ಈ ಥರ ಮಾಡಿದ್ದಾನೆ, ಅದು ಅಯೋಗ್ಯತನದ ಕೆಲಸ. ಇದನ್ನು ಕಾನೂನಿನ ಕಟ್ಟುಕಟ್ಟಿಗೆ ತಂದು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದೀವಿ. ಅವನ್ನ ಅತ್ಯಂತ ಕಠಿಣಾತಿ ಕಠಿಣವಾಗಿ ಅದ್ರ ಮೇಲೆ ಖಂಡಿತ ಕ್ರಮ ತಗೋತೀವಿ ಅಂತ ನಾನು.
ಸರ್, ಒಂದು ವಾರ ಆಗಿದೆ ಘಟನೆ ನಡೆದು, ಆರೋಪಿನ ಅರೆಸ್ಟ್ ಮಾಡಲಿಲ್ಲ ಅನ್ನುವಂಥದ್ದು ಪ್ರಮುಖ ಬೇಡಿಕೆ.
ಇಲ್ಲ, ಇದು ನಿಜ. ಏನಾಗಿದೆ, ಅವರು ಎಲ್ಲ ಕೆಲವರು ಹೋದ ತಕ್ಷಣ ಅವ್ನು ಮಾತಾಡಿದ ತಕ್ಷಣ ಅವ್ನಿಗೆ ಗೊತ್ತಾಗಿ ಓಡೋಗಿದ್ದಾನೆ. ಸ್ವಲ್ಪ ಎಜುಕೇಟೆಡ್ ಡಾಕ್ಟರ್ ಇದ್ದಾನೆ ಅವನು. ಈಗಾಗಲೇ ನಾವು ಎರಡು ತಂಡ ಮಾಡಿದ್ದೀವಿ. ಒಂದು ತಂಡ ಪಾಂಡಿಚೇರಿಗೆ, ಒಂದು ತಂಡ ಕೊಯಂಬತ್ತೂರಿಗೆ ಹೋಗಿದ್ದಾರೆ. ನಮ್ಗೆ ಗೊತ್ತಾಗಿದೆ ಅವರು ಯಾರು ಸಂಪರ್ಕದಲ್ಲಿದ್ದಾರೆ ಅವರೆಲ್ಲ ಗೊತ್ತಾಗಿದೆ. ಖಂಡಿತ ಒಂದು 3-4 ದಿವಸದಲ್ಲಿ ಅದನ್ನ ದಸ್ತಗಿರಿ ಮಾಡಿ ಕ್ರಮ ತಗೋತೀವಿ.
ಸರ್, ಅವಾಗ ಘಟನೆ ನಡೆದ ದಿವಸ ಸ್ಟೇಷನ್ ಹತ್ರ ಬಂದಿದ್ದ ಆರೋಪಿ
ಬಂದಿದ್ದ ಅಂತ ಈಗ ಮಾಹಿತಿ ಬಂದಿದೆ. ಅಷ್ಟೊತ್ತಿಗೆ ಕೆಲವು ಸಂಘಟನೆಯವರು ಮಾತಾಡ್ಸೋದಕ್ಕೆ ಆಟ ಹಾಕಿ ಜನ ಸೇರಿದ್ದಕ್ಕೆ ಓಡೋಗಿದ್ದಾನೆ ಅಂತೇಳಿ ಈ ಸರ್ಕಲ್ವರೆಗೂ ಬಂದಿದ್ದ ಅಂತ ಮಾಹಿತಿ ಇದೆ. ಅದು ನಮಗೆಲ್ಲ ಮಾಹಿತಿ ಇದೆ. ಘಟನೆ ಏನಾಗಿದೆ ಅದು ಖಂಡಿತ ಕಠಿಣ ಕ್ರಮ ತಗೋತೇವೆ. ಅವನೇನು ವೀರಪ್ಪನಲ್ಲ, ಅವನು ಎಲ್ಲಿದ್ರು ಹಿಡ್ಕೊಂಡು ಬರ್ತೀವಿ.
Thank you, thank you sir.
ಒಟ್ನಲ್ಲಿ ಈ ಕಾಮುಕ ವೈದ್ಯ ಯಾವಾಗ ಬಂಧನವಾಗುತ್ತೆ ಎನ್ನುವಂಥದ್ದು ಆನೇಕಲ್ ಪಟ್ಟಣದ ಜನರ ಆಗ್ರಹವಾಗಿದೆ. ಈ ಒಂದು ಬಂಧನಕ್ಕೆ ಆಗ್ರಹಿಸಿ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡರ ನೇತೃತ್ವದಲ್ಲಿ ನಡೆದಂತ ಈ ಒಂದು ಪ್ರತಿಭಟನೆ ಒಂದು ರೀತಿ ಇಲಾಖೆಗೂ ಕೂಡ ಇರುಸು ಮುರುಸನ್ನ ಉಂಟು ಮಾಡಿತ್ತು.
ಬಂಧಿಸಿದರೆ ಇಲ್ಲದಿದ್ದರೆ ಅಯ್ಯಯ್ಯ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ! ಬಂಧಿಸಿ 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 ಬಂಧಿಸಿ! ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ! ಗುಂಡಿಡಿ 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 ಗುಂಡಿಡಿ! ಅಯ್ಯಯ್ಯ ಅಯ್ಯಯ್ಯ! ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬಂಧಿಸಿ ಬಂಧಿಸಿ!